ಹೇಳ್ಬಿಡಿ ಸರ್ ಅದನ್ನೇ.
ಏನಿಲ್ಲ, ಓಡಿ ವಿಜಯಕುಮಾರ್ ಅವರು ವ್ಯಾಪಾರದಲ್ಲಿ ಪಾರ್ಟ್ನರ್, ಸ್ನೇಹಿತರು ನಮಗೆ.
ಹೌದು ಸರ್.
ಓಡಿ ವಿಜಯಕುಮಾರ್ ಅವರು ರಾಜಕೀಯವಾಗಿ ಅವ್ರು ಬೇರೆ ಪಕ್ಷ, ನಾನು ಬೇರೆ ಪಕ್ಷ. ನನ್ನ ಕಾಂಗ್ರೆಸ್ಸು, ಅವರು ಅಲಿಯನ್ಸ್ ಗಿಲಿಯನ್ಸ್ ಅಂತ ಗೊತ್ತಿಲ್ಲ, ಯಾವುದೋ ಇದೆ ಅವ್ರದ್ದು ಇಂಡಿಪೆಂಡೆಂಟು.
ಹೌದು ಸರ್.
ಆದರೆ ಇವತ್ತು ಯಾವುದೋ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಅವರು ಅಲ್ಲಿ ಚೀಫ್ ಗೆಸ್ಟು, ನಾವು ಅಲ್ಲಿ ಚೀಫ್ ಗೆಸ್ಟು. ಬನ್ನಿ ಕಾಫಿ ಕುಡೀರಿ ಅಂದರು.
ಹತ್ರ ಬನ್ನಿ ಸರ್.
ಬನ್ನಿ ಕಾಫಿ ಕುಡೀರಿ ಅಂದರು.
ಹಾಂ.
ಕಾಫಿ ಕೊಡೋಣ ಅಂತ ಬಂದು ಕಾಫಿ ಕೊಟ್ಟರು, ಕುಡ್ಕೊಂಡು ಹೋಗ್ತಾ ಇದ್ವಿ ವಾಪಸ್.
ಮೋದಿ ನಿವಾಸದಲ್ಲಿ, ಮೋದಿ ನಿವಾಸ.
ಆ? ರೀ, ಇದು ಭಾರತ ದೇಶ ರೀ, ಭಾರತ ದೇಶ.
ಅದು ಮನೆ ಹೆಸರು.
ನಿಮ್ಮನೆ ಕಾಫಿ ಕರಿ ಬರ್ತೀನಿ, ಗೌಡ್ರ ಮನೆ ಕರೀಲಿ ಕಾಫಿ ಹೋಗ್ತೀನಿ, ಯಾರು ಕರೆದ್ರೂ ಹೋಗ್ತೀನಿ ರೀ. ಭಾರತ ದೇಶ ಇದು. ಕಾಫಿ ಟೀ ಕುಡಿಯೋದಕ್ಕೆ, ತಿಂಡಿ ಕುಡಿಯೋದಕ್ಕೆ ಮೋದಿ ನಿವಾಹನ ಆಗಲಿ, ವಾಜಪೇಯಿ ನಿವಾಹನ ಆಗಲಿ, ಸೋನಿಯಾ ಗಾಂಧಿ ವಾಹನ ಆಗಲಿ, ದೇವೇಗೌಡರ ವಾಹನ ಆಗಲಿ, ಎಲ್ಲಿ ಕರೀಲಿ ಬರ್ತೀನಿ. Free bird.
ಅಲ್ಲ ಸರ್, MLA ವಿರೋಧಿಗಳೆಲ್ಲ ಒಂದೇ ಕಡೆ ಸೇರಿದ್ದೀರಾ ಅಂತ ಅಷ್ಟೇ ಸರ್. ಏನೇ ನಂಜೇಗೌಡರ ವಿರೋಧಿ.
ಯಾವ ವಿರೋಧಿಗಳು? ನಾವು ವಿರೋಧಿ ಅಲ್ವಲ್ಲ. ನಮ್ಮ ನೋಡಿ, ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ನಂಜೇಗೌಡರು ನಮ್ಮ ಪಕ್ಷದಲ್ಲಿ ಹಿರಿಯರು, ನಮ್ಮ ನಾಯಕರು. ನಾವು ಯಾವುದೇ ಕಾರಣ ವಿರೋಧಿ ಅಲ್ಲ. ಅವ್ರು ನಮ್ಮ ಪಕ್ಷ ಶಾಸಕರು, ನಾವು ಶಾಸಕ. ಆದರೆ ಉಡಿ ವಿಜಯಕುಮಾರ್ ಅವರು ನನ್ನ ಸ್ನೇಹಿತ. ಯಾವುದೋ ಕಾರ್ಯಕ್ರಮಕ್ಕೆ, ಪ್ರೈವೇಟ್ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಪಕ್ಷಾತೀತ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆ ಕಾರ್ಯಕ್ರಮದಲ್ಲಿ ಬನ್ನಿ ಟೀ ಕುಡೀರಿ ಅಂದರು. ಇನ್ನು ಸೌಜನ್ಯ ಟೀಕೆ ಆಹ್ವಾನ ಮಾಡಿದಾಗ ಭಾರತೀಯ ಸಂಸ್ಕೃತಿಯಲ್ಲಿ ಸಹಜ ಬರ್ತಕ್ಕಂಥದ್ದು. ಬಂದಿದ್ದೀವಿ, ಟೀ ಕುಡಿಸಿದ್ದೀವಿ, ಬಾಯ್ ಬಾಯ್ ಅಂದರು, ಹೋಗ್ತಾ ಇದ್ದೀವಿ ವಾಪಸ್.